মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಇಪ್ಪತ್ತಾರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗಾಗಲೇ ನರೇಂದ್ರ, ಬಾಬುರಾಮ, ಶರತ್ಚಂದ್ರ, ಶಶಿಭೂಷಣ, ತಾರಕನಾಥ, ಕಾಳಿಪ್ರಸಾದ, ನಿರಂಜನ, ಗಂಗಾಧರ, ಶಾರದಾ ಪ್ರಸಾದ ಇಷ್ಟು ಜನ ರೈಲು ಮಾಲ್ ಮಾರ್ಗವಾಗಿ ಹೊರಟು ಈಗ ಆಂಟ್ಪುರ ಅನ್ನುವಂಥ ಸುಂದರವಾದ ಗ್ರಾಮವನ್ನು ಬಂದು ತಲುಪಿದ್ದಾರೆ. ಎಲ್ಲರನ್ನೂ ಪ್ರೀತಿಯಿಂದ ಬರಮಾಡಿಕೊಂಡಿರುವಂತಹ ಮಾತಂಗಿನಿ ದೇವಿ ಬರಪ ವಾತ್ಸಲ್ಯಪೂರ್ಣವಾಗಿ ಅವರೆಲ್ಲರನ್ನ ಕೂಡ ಬರಮಾಡ್ಕೊಂಡಿದ್ದಾಳೆ. ಈಗ ಅದರ ಮುಂದುವರೆದ ಭಾಗ. ಆಂಟ್ಪುರ ಒಂದು ಸುಂದರವಾದ ಗ್ರಾಮ. ಆ ನೀರವ ಪ್ರಶಾಂತ ವಾತಾವರಣದಲ್ಲಿ ಈ ಯುವ ಸಾಧಕರ ಒಳಗಿನ ಆಧ್ಯಾತ್ಮಿಕ ಜ್ವಾಲೆ ನಿಜಕ್ಕೂ ಕೂಡ ಪ್ರಜ್ವಲಿಸೋದಕ್ಕೆ ಆರಂಭವಾಗಿತ್ತು. ಆ ಜ್ವಾಲೆಗೆ ನರೇಂದ್ರನ ಉತ್ಸಾಹ ಬೀಸಣಿಗೆ ಗಾಳಿ ಬೇರೆ. ಸ್ವಯಂ ಶ್ರೀರಾಮಕೃಷ್ಣರ ಚೈತನ್ಯವೇ ಅವನ ಮೂಲಕ ಮಾತನಾಡ್ತಾ ಇದೆಯೇನೋ, ಅವನ ಮೂಲಕ ಕೆಲಸ ಮಾಡ್ತಾ ಇದೆಯೇನೋ ಅನ್ನೋ ಹಾಗೆ ಭಾಸವಾಗ್ತಿತ್ತು. ಸನ್ಯಾಸ ಜೀವನದ ಪರಮ ಆದರ್ಶ ಅವನ ಕನಸು ಮನಸ್ಸು ಎಲ್ಲದರಲ್ಲೂ ಕೂಡ ತುಂಬಿಕೊಂಡ್ಬಿಟ್ಟಿದೆ. ಹಾಗಾಗಿ ನರೇಂದ್ರ ಆಗಾಗ ಗುಡುಕ್ತಾ ಇದ್ದ. ಏನಂತ? ಸಿಂಹ ಸದೃಶ ವ್ಯಕ್ತಿತ್ವ ನಿರ್ಮಾಣವೇ ನಮ್ಮ ಜ ಜೀವನದ ಧ್ಯೇಯವಾಗಬೇಕು. ಅದೇ ನಮ್ಮ ಏಕಮಾತ್ರ ಆಧ್ಯಾತ್ಮಿಕ ಸಾಧನೆಯೂ ಆಗಬೇಕು. ನೀರಸ ನಿರರ್ಥಕ ಅಧ್ಯಯನವೆಲ್ಲದನ್ನ ಬಿಟ್ಟುಬಿಡಿ. ಜಗತ್ತಿನ ಥಳುಕಿನ ವಿಲಾಸಗಳು ನಮ್ಮ ಮನಸ್ಸನ್ನ ಕ್ಷಣಕಾಲವೂ ಕೂಡ ಸೆಳೆಯದೇ ಇರಲಿ. ಭಗವಂತನ ಸಾಕ್ಷಾತ್ಕಾರ ಮಾತ್ರ ನಮ್ಮ ಜೀವನದ ಏಕಮಾತ್ರ ಗುರಿ. ನಮ್ಮ ಗುರುದೇವರು ತಮ್ಮ ಜೀವನದ ಮೂಲಕ ತೋರಿಸ್ಕೊಟ್ಟಂತಹ ಆದರ್ಶ ಇದು. ನಾವು ಭಗವಂತನನ್ನ ಸಾಕ್ಷಾತ್ಕರಿಸಿಕೊಳ್ಳಲೇಬೇಕು ಅಂತ ಎಲ್ಲರನ್ನೂ ಕೂಡ ಹುರಿದುಂಬಿಸ್ತಾ ಗುಡುಕ್ತಿದ್ದ. ಅವನ ಈ ಸ್ಫೂರ್ತಿಯ ಕರೆಯನ್ನ ಕೇಳಿ ಅವನ ಗುರುಬಾಯಿಗಳೆಲ್ಲರೂ ಕೂಡ ಒಮ್ಮತದಿಂದ ಸಾಧೋನ್ ಸಾಧಕ ಉನ್ಮತ್ತರಾದರು. ತಮ್ಮನ್ನೆಲ್ಲ ಯಾವುದೋ ಒಂದು ಅದ್ಭುತವಾದ ಶಕ್ತಿ ಒಂದುಗೂಡಿಸ್ತಿರೋ ಹಾಗೆ ಅವ್ರಿಗೆಲ್ರಿಗೂ ಭಾಸವಾಗ್ತಾ ಇತ್ತು. ತಾವೆಲ್ಲ ಒಂದೇ ಶರೀರ, ಒಂದೇ ಮನಸ್ಸು, ಒಂದೇ ಆತ್ಮವಾಗಿ ಬೆಳ್ತಾ ಇರೋ ಹಾಗೆ ಅನುಭವವಾಗ್ತಿತ್ತು. ಹಗಲಿರುಳು ಕೂಡ ಸಾಧನೆಯಲ್ಲಿ ಎಲ್ಲರೂ ಮುಳುಗಿದ್ದಾರೆ. ಅವರ ಮನಸ್ಸಿನಲ್ಲಿ ಶ್ರೀರಾಮಕೃಷ್ಣರ ರೂಪ, ನಾಲಿಗೆಯಲ್ಲಿ ಶ್ರೀರಾಮಕೃಷ್ಣರ ಪರಮ ಪವಿತ್ರ ನಾಮ, ಅವರೆಲ್ಲರ ಮನಸ್ಸಲ್ಲೂ ಕೂಡ ತ್ಯಾಗ ಜೀವನದ ಆದರ್ಶ ಜಾಗೃತವಾಗಿಬಿಟ್ಟಿದೆ.
ಸನ್ಯಾಸ ಜೀವನವನ್ನ ಸ್ವೀಕರಿಸುವ ಇಚ್ಛೆ ಅವರಲ್ಲಿ ಪ್ರಜ್ವಲಿಸೋದಕ್ಕೆ ಆರಂಭಿಸಿತ್ತು. ಈಗ ಅವರಲ್ಲಿ ತಮ್ಮ ಉದ್ಧಾರಕ್ಕಾಗಿ ಅಷ್ಟೇ ಅಲ್ಲದೆ ಪರರ ಹಿತಕ್ಕಾಗಿ ಕೂಡ ಸನ್ಯಾಸ ಜೀವನವನ್ನ ಕೈಗೊಳ್ಳಬೇಕು ಅನ್ನುವಂತಹ ಆಕಾಂಕ್ಷೆ ಕ್ರಮೇಣ ಬಲವಾಗ್ತಾ ಬಂತು. ಪ್ರತಿಯೊಬ್ಬನ ನಿರ್ಧಾರಕ್ಕೆ ಇತರರು ಸಾಕ್ಷಿಗಳಾಗಿರೋ ಹಾಗೆ ಎಲ್ಲರೂ ಕೂಡ ಒಟ್ಟಾಗಿ ಸನ್ಯಾಸ ಸ್ವೀಕರಿಸುವ ಮನಸ್ಸನ್ನ ಮಾಡಿದ್ದಾರೆ. ಪ್ರತಿಯೊಬ್ಬನೂ ಕೂಡ ತನ್ನ ಸೋದರ ಶಿಷ್ಯರಲ್ಲಿ ಅಪಾರ ಆಧ್ಯಾತ್ಮಿಕ ಶಕ್ತಿ ಅಭಿವ್ಯಕ್ತಗೊಳ್ತಿರೋದನ್ನ ಕಾಣ್ತಿದ್ದ. ಹಾಗಾಗಿ ಇದರಿಂದ ಅವರಲ್ಲಿ ಪರಸ್ಪರ ಪ್ರೀತಿ, ಗೌರವ, ಪೂಜ್ಯತೆ ಈ ಎಲ್ಲ ಭಾವ ಕೂಡ ನೂರ್ಮಡಿಗೊಂಡಿತ್ತು ಅನ್ಬೋದು. ಅವರ ಪರಸ್ಪರ ಬಂಧನ ಮತ್ತಷ್ಟು ಬಲಗೊಳ್ತಿತ್ತು. ಇದು ತೀರಾ ಸಹಜ ಅನ್ಬೋದು. ಯಾಕೆ ಅಂದರೆ ಅವರೆಲ್ಲರ ಹೃದಯದಲ್ಲಿ ಈಗ ಇರುವಂಥದ್ದು ಶ್ರೀರಾಮಕೃಷ್ಣರು ಅಲ್ವೇನು? ಶ್ರೀರಾಮಕೃಷ್ಣರೇ ಅವರೆಲ್ಲರ ಹೃದಯದಲ್ಲಿ ನೆಲೆಸಿದ ಮೇಲೆ ಮತ್ತೇನಾದರೂ ಭಾವಿಸೋದಕ್ಕೆ ಸಾಧ್ಯವಾದರೂ ಇದೆಯೇನು? ಅದೊಂದು ನಿರ್ಮಲ ಆಕಾಶದ ರಾತ್ರಿ. ಎಲ್ಲ ಕಡೆ ಮೌನ ತಾನೇ ತಾನಾಗಿದೆ. ಈಗ ಈ ಯುವ ಸಾಧಕರೆಲ್ಲ ಒಂದು ಕಡೆ ಸೇರ್ಕೊಂಡು ಒಂದು ಧುನಿಯನ್ನ, ಅಂದ್ರೆ ಅಗ್ನಿಯನ್ನ ಹೊತ್ತಿಸ್ಕೊಂಡು ಅದರ ಸುತ್ತ ಕುಳಿತುಕೊಂಡು ಧ್ಯಾನಮಗ್ನರಾದ್ರು. ಧ್ಯಾನ ನಿರಾತಂಕವಾಗಿ ಸಾಗ್ತಾ ಇದೆ. ಬಹಳ ಹೊತ್ತಿನ ಮೇಲೆ ಈಗ ಎಲ್ಲರೂ ನಿಧಾನವಾಗಿ ಬಹಿರ್ಮುಖರಾದ್ರು. ನರೇಂದ್ರ ತನ್ನ ಪ್ರೀತಿಯ ಎಲ್ಲ ಗುರುಬಾಯಿಗಳ ಮುಂದೆ ಈಗ ತ್ಯಾಗ ಜೀವನದ ಘನತೆಯನ್ನ ಬಣ್ಣಿಸ್ತಾ ಇದ್ದಾನೆ. ಆಗ ನರೇಂದ್ರನಲ್ಲಿ ಮಹಾಕಾರುಣಿಕ ಯೇಸು ಕ್ರಿಸ್ತ ಅವನ ಸ್ಫುರಣೆ ಆಗ್ಬಿಟ್ಟಿದೆ ಅನ್ಬೋದು. ಅವನು ಯೇಸುವಿನ ಅದ್ಭುತವಾದಂತಹ ಜೀವನ ಕಥೆಯನ್ನ ಸ್ಫೂರ್ತಿಯುತವಾಗಿ ವಿವರಿಸ್ತಾ ಇದ್ದಾನೆ. ಕ್ರಿಸ್ತನ ಜನನವಾದಾಗ್ಲಿಂದ ಹಿಡಿದು ಅವನ ಸಂಪೂರ್ಣ ಜೀವನ, ಕ್ರಿಸ್ತನ ಪರಿನಿರ್ಯಾಣ, ಹಾಗೆ ಕ್ರಿಸ್ತನ ಪುನರುತ್ಥಾನ, ರಿನೇಸಾನ್ಸ್ ಅಂತ ಏನ್ ನೋಡ್ತೇವೆ, ಪುನರುತ್ಥಾನ, ಇವೆಲ್ಲದನ್ನು ಕೂಡ ಮನಮುಟ್ಟೋ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಪ್ರೀತಿಯಿಂದ ತಿಳಿಸ್ತಾ ಇದ್ದಾನೆ ನರೇಂದ್ರ. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ನೋಡೋಣ. ಜಯರಾಮಕೃಷ್ಣ.